मधुरं नयनं मधुरं हसितं मधुरं हृदयं मधुरं गमनं मधुरं मधुरं वदनं मधुरं नयनं मधुरं।
ಎಲ್ಲರೂ ಕೂಡ ಮಾಡಬೇಕು.
ಅದಷ್ಟೇ ಹೇಳಿ, ಶಾರ್ಟಾಗಿ ಎಲ್ಲ ತೊಗೊಂಡಿದ್ದೀವಿ, ಇದನ್ನ ಆ್ಯಡ್ ಮಾಡ್ತೀವಿ.
ಇದು ಭಾರತ ಸರ್ಕಾರದ ಆಯುಷ್ ಮಂತ್ರಾಲಯದ ಕಾರ್ಯಕ್ರಮ ಇದು. ಅಂತಾರಾಷ್ಟ್ರೀಯ ಯೋಗ ದಿವಸದ ಪ್ರಯುಕ್ತ ಅದಕ್ಕೆ ಮುಂಚೆ ಯೋಗ ಸಮಾವೇಶ ಅಂತ ಆ ಒಂದು ಥೀಮ್ ಡಯಾಬಿಟಿಸು ಮತ್ತು ಇದನ್ನು ತೊಗೊಂಡಿದ್ದೀವಿ ನಾವು. ಅವ್ರು ಏನು ಹೇಳ್ತಾರೆ ಅಂದರೆ ಒನ್ ಅರ್ತ್ ಒನ್ ಹೆಲ್ತ್, ಅಂದರೆ ಇಡೀ ಪ್ರಪಂಚ ಇಡೀ ವಿಶ್ವನೇ ಅದು ಸ ಚೆನ್ನಾಗಿರಬೇಕು, ಪೃಥ್ವಿ ಹೇಗೆ ಇರಬೇಕು, ಪೃಥ್ವಿನ ಎನ್ವೈರ್ನ್ಮೆಂಟ್ ಎಲ್ಲ ನೋಡಿಕೊಂಡು ಇದೆಲ್ಲ ಯೋಗದ ಒಂದು ದೊಡ್ಡ ಅರ್ಥದಲ್ಲಿ ಒನ್ ಅರ್ತ್ ಒನ್ ಹೆಲ್ತ್ ಅಂತ ಹೇಳ್ತಾರೆ. ಸೊ ನಾವಿಲ್ಲಿ ಗಾಂಧಿ ಭವನದಲ್ಲಿ ಇದು ಮಾಡಿದ್ದು. ಇವತ್ತು ನಮ್ಮ ಗಾಂಧಿ ಭವನದ ಅಧ್ಯಕ್ಷರಾದ ಡಾಕ್ಟರ್ ಪಿ ವುಡೆ ಕೃಷ್ಣ ಅವರಿದ್ದರು, ಮತ್ತು ಇಲ್ಲಿ ಕರ್ನಾಟಕ ಸರ್ಕಾರದ ನೇಚುರೋಪತಿ ಯೋಗಾಗೆ ಡೆಪ್ಟಿ ಡೈರೆಕ್ಟರ್ ಡಾಕ್ಟರ್ ಶ್ರೀ ಹರೀಶ್ ಬಾಬು ಅಂತವರಿದ್ದರು, ಇನ್ನೊಬ್ಬರು ಡಾಕ್ಟರ್ ನಂದಿನಿ ನಾಗರಾಜ್ ಅಂತ assistant director drugs control. So ಇವರೆಲ್ಲ ಸೇರಿ ಈ ಒಂದು ಮುಖ್ಯ ಅತಿಥಿಗಳು ಎಲ್ಲರೂ ಮಾ ಅವರ ಅನುಭವವನ್ನು ವ್ಯಕ್ತ ಮಾಡಿದ್ದಾರೆ. ಸುಮಾರು ಇಲ್ಲಿ ಶೇಷಾದ್ರಿಪುರ ಕಾಲೇಜಿಂದ ಸುಮಾರು ಸುಮಾರು ನೂರು ಮಕ್ಕಳು ಬಂದಿದ್ದಾರೆ. ಇಲ್ಲಿ ಬೇರೆ ಕೆರೆ ಹಿರಿಯರು ಇದ್ದಾರೆ, ಇನ್ನೂ ಕೆಲವು ಬರ್ತಾ ಇದ್ದಾರೆ. ಈಗ ಇನ್ನೂ ಒಂದು ಒಂದು ಲೆಕ್ಚರ್ ಆದಮೇಲೆ ಒಂದು ಗಂಟೆ ಎಲ್ಲ ಮಕ್ಕಳಿಗೂ ನಾವಿಲ್ಲಿ ಕಾರ್ಪೆಟ್ಟು, ಯೋಗ ಮ್ಯಾಟ್ ಎಲ್ಲ ತಂದು ಇಲ್ಲಿ ಹಾಕಿ ಅವ್ರು ಒಂದು ಗಂಟೆ ನಾವು ಸರಳವಾದ ಯೋಗವನ್ನು ಹೇಳ್ಕೊಡ್ತೀವಿ. ಅದು ಕಾಯಿಲೆ ರಹಿತ, ಔಷಧಿ ರಹಿತ ಒಳ್ಳೆಯ ಆರೋಗ್ಯವನ್ನು ಮೇಂಟೈನ್ ಮಾಡ್ಬೋದು, ಮಾದರಿ ಆಗ್ಬೋದು. ಇಂದಿನ ಕಾಲದ ಯಂಗ್ ಜನ್ರೇಷನ್ ಏನು ಅದು ಈಗ ಬರೀ ಕಾಯಿಲೆಗಳಿದೆ. ಈಗ ಹೈಸ್ಕೂಲು ಕಾಲೇಜ್ ಮಕ್ಕಳಿಗೆ ಹಾರ್ಟ್ ಅಟ್ಯಾಕ್ ಆಗ್ತಾಯಿದೆ, ಕ್ಯಾನ್ಸರ್ ಅಂತೂ ಏನು ಗೊತ್ತಾಗೋದಿಲ್ಲ ಯಾರಿಗೆ ಗೊತ್ತು. ನಗೋದ್ರಿಂದ ನಮ್ಮ ಉದರಕೋಶಕ್ಕೆ ವ್ಯಾಯಾಮ ಆಗುತ್ತೆ, ಎದೆ ಕೋಶಕ್ಕೆ, ಶ್ವಾಸಕೋಶಕ್ಕೆ, ಶ್ವಾಸಕೋಶಗಳೆಲ್ಲ ಇದಾಗುತ್ತೆ, ಗಂಟ್ಲು ಕೂಡ ವ್ಯಾಯಾಮ ಆಗುತ್ತೆ, ಮತ್ತು ಮುಖದ ಮಾಂಸಪೇಶಿಗಳೇನಿರುತ್ತೆ ಫೇಶಿಯಲ್ ಮಸಲ್ ಅದು ಕೂಡ ವ್ಯಾಯಾಮ ಆಗುತ್ತೆ. ನಗೋದ್ರಿಂದ ಲೇ ಹೆಣ್ಮಕ್ಳು ಲೇಡೀಸ್ ಪಾರ್ಲರ್, ಬ್ಯೂಟಿ ಪಾರ್ಲರ್ ಹೋಗ್ದಲ್ಲೇ ಮುಖವನ್ನು ಚೆನ್ನಾಗಿಟ್ಕೋಬೋದು, ಧ್ವನಿ ಚೆನ್ನಾಗಿರುತ್ತೆ, ಮತ್ತು ಏನು ಮಾನಸಿಕವಾದ ರೋಗಗಳಾಗಲಿ ಎಲ್ಲ ಬಿ ಪಿ ಶುಗರು ಎಲ್ಲ ಕಡಿಮೆ ಆಗ್ತದೆ ನಗೋದ್ರಿಂದ. ಇದು ಹನ್ನೊಂದನೇ ವರ್ಷದ ಅಂತಾರಾಷ್ಟ್ರೀಯ ಯೋಗ ದಿವಸ ಪ್ರಯುಕ್ತ ಇಡೀ ದೇಶದಲ್ಲಿ ಮಾಡ್ತಾ ಇಡೀ ವಿಶ್ವದಲ್ಲಿ ನಡೀತಾ ಇದೆ ಇಪ್ಪತ್ತೊಂದನೇ ತಾರೀಕು. ಅದಕ್ಕೆ ಮುಂಚೆ ನಾನು professor doctor B T Chidananda Murthy ಅಂತ, ನಾನು ಹಿಂದೆ ನಮ್ಮ ರಾಷ್ಟ್ರೀಯ ಭಾರತ ಸರ್ಕಾರದ ಮಂತ್ರಿ ಆಯುಷ್ ಮಂತ್ರಾಲಯದಲ್ಲಿ ನಿರ್ದೇಶಕನಾಗಿ ಸುಮಾರು ಹದಿನೈದು ವರ್ಷ ಸೇವೆ ಮಾಡಿ ನಿವೃತ್ತನಾಗಿದ್ದೇನೆ ಇಡೀ ದೇಶಕ್ಕೆ. ಮತ್ತು ಹಿಂದೆ ನಾವು ಜಿಂದಾಲ್ ಪ್ರಾಕೃತಿಕ ಚಿಕಿತ್ಸೆ ಯೋಗವನ್ನು ಡೆವಲಪ್ ಮಾಡಿದವರು. ಈಗ ಸದ್ಯದಲ್ಲಿ ಜುಲೈನಲ್ಲಿ ನಿರ್ವಾಣ ನೇಚರ್ ಹೀಲಿಂಗ್ ಅಂತ ಒಂದು ನಂದಿ ಬೆಟ್ಟದಲ್ಲಿ ಒಂದು ದೊಡ್ಡ ಹಾಸ್ಪಿಟ್ಲನ್ನು ಶುರು ಮಾಡ್ತಾ ಇದ್ದೀವಿ ಜುಲೈ ಆಗಸ್ಟಲ್ಲಿ.
Thank you sir.
ಅದು ಕೂಡ
ಧನ್ಯವಾದ.
Okay sir.
ನಮ್ಮ ಉದ್ದೇಶ ಔಷಧಿ ಬಿಡಿಸಿ ಉತ್ತಮ ಆರೋಗ್ಯ ಮಾಡಬೇಕು.
Okay.
Thank you.
ಸಲ್ಲಿಸ್ತಾ, ಆ ಜೊತೆನಲ್ಲಿ ಕೊನೆಯಲ್ಲಿ ಒಂದು ನಾನು ಯಾವಾಗ್ಲೂ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಶರಣರು ಒಂದು ಕಡೆ ಹೇಳ್ತಾರೆ, ಇಲ್ಲಿ ಆ ಕಲ್ಲನ್ನ ತಿಂದಂತ ಕೋಳಿ.
ಅಂತಾರಾಷ್ಟ್ರೀಯ ಯೋಗ ದಿವಸ ಎರಡು ಸಾವಿರದ ಇಪ್ಪತ್ತೈದರ ಅಡ್ವಾನ್ಸ್ ಗ್ರೀಟಿಂಗ್ಸ್ ನಿಮ್ಮೆಲ್ಲರಿಗೂ ಕೂಡ. ರಾಷ್ಟ್ರೀಯ ಪ್ರಾಕೃತಿಕ ಚಿಕಿತ್ಸಾ ಮತ್ತು ಯೋಗ ಅಕಾಡೆಮಿ, ಕರ್ನಾಟಕ ಗಾಂಧಿ ಸ್ಮಾರಕ ನಿಧಿ, ಅಂತರ ಈ ನಾಲ್ಕು ಸಂಘಟನೆಗಳು ಸೇರಿಕೊಂಡು ಇವತ್ತು ಉಚಿತ ಯೋಗ ಸಮಾವೇಶ ಮಧುಮೇಹ ಅಂತೇಳಿ "Yoga for One Earth and One Health" ಅನ್ನುವಂಥ ಏನು ಈ ವರ್ಷದ ಯೋಗ ದಿನಾಚರಣೆಗೆ ಕೊಟ್ಟಿರುವಂಥ ಥೀಮ್ ಇದೆ, ಅದನ್ನು ಕುರಿತಾಗಿ ಇವತ್ತು ಆಯೋಜನೆ ಮಾಡಿರ್ತಕ್ಕಂಥ, ಅದರಲ್ಲೂ ಪ್ರೊಫೆಸರ್ ಡಾಕ್ಟರ್ ಬಿ ಟಿ ನಮ್ಮ ಚಿದಾನಂದ ಮೂರ್ತಿಯವರಿಗೆ ನಾನು ವಿಶೇಷವಾಗಿ ಗಾಂಧಿ ಭವನದ ಪರವಾಗಿ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. In this yoga, this is going to help you in your daily life. ಇದು ನಿಮ್ ಕೆಲವಷ್ಟು ಒಂದೆರಡು ಮೂರು ಆ, ಆಸನಗಳನ್ನ ನಿಮ್ಮದಾಗಿ ಮಾಡಿಕೊಂಡ್ರೆ ಬದುಕಿನಲ್ಲಿ ಖಂಡಿತವಾಗಿಯೂ I will tell it is going to help you ಎಲ್ಲ. ಮಾಡ್ಕೊಳ್ಳಿ. ಇವತ್ತಿನ ಕಾರ್ಯಕ್ರಮ ತುಂಬಾ ಚೆನ್ನಾಗಿ ಸಂಪನ್ನಗೊಂಡಿದೆ. ಎಲ್ಲರೂ ಕೂಡ ಸೇರಿದ್ದೀರಿ. About using natural resources, it could be air, it could be water, it could be land, ಏನೇ ಇರಲಿ, ಯಾವ್ದ್ಯಾವ್ದು ಪ್ರಾಕೃತಿಕ ದತ್ತವಾಗಿ ಬಂದಿರುವಂತಹ ಸಂಪನ್ಮೂಲಗಳಿವೆ, ಅವೆಲ್ಲವನ್ನು ಜಾಗರೂಕತೆಯಿಂದ ಬಳಸಬೇಕು. ನಿಮ್ಮ ಒಂದು ಸಣ್ಣ ಘಟನೆ ನಾನು ನಿಮಗೆ ಈ ಸಂದರ್ಭದಲ್ಲಿ.
वदनं मधुरं, नयनं मधुरं, हसितं मधुरं, हृदयं मधुरं।